ಕುಮಾರಣ್ಣ ಗೆದ್ದಾಗ ಒಕ್ಕಲಿಗರು ಗೆಲ್ಲಿಸಿದ್ರು, ಮಗ ಸೋತಾಗ ಮುಸಲ್ಮಾನರು ಸೋಲಿಸಿದ್ರು ಅನ್ನೋದು ದಳಪತಿಗಳ ನವರಂಗಿ ನಾಟಕ. ಸಿಎಂ ಹಿಗ್ಗಾಮುಗ್ಗ ಗುದ್ದು. ಕುಮಾರಣ್ಣ ಗೆದ್ದಾಗ ಒಕ್ಕಲಿಗರು ಗೆಲ್ಲಿಸಿದ್ರು, ಮಗ ಸೋತಾಗ ಮುಸಲ್ಮಾನರು ಸೋಲಿಸಿದ್ರು ಅನ್ನೋದು ದಳಪತಿಗಳದ್ದು. ಇದೆಂತ ನವರಂಗಿ ನಾಟಕ, ಇದೆಂತ ಡೊಂಗಿತನ. ಅದರಲ್ಲೂ ಸಕ್ರಿಯ ರಾಜಕಾರಣಕ್ಕೆ ಎಂಟ್ರಿ ಕೊಡಲು ಅಂಬೆಗಾಲಿಡುತ್ತಲೇ ಎಡವಿ ಬೀಳುತ್ತಿರೋ ನಿಖಿಲ್ಗೆ jds ನ ಮಾಜಿ ಅಧ್ಯಕ್ಷ ಕೊಟ್ಟಿದ್ದಂತ ತಿರುಗೇಟು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಅಟ್ಟ ಹತ್ತುವರೆಗಷ್ಟೇ ಏಣಿಯ ಹಂಗು, ಹತ್ತದ ಮೇಲೆ ಏಣಿಯನ್ನ ಕಾಲಲ್ಲಿ ಒದ್ದು ಬಿಸಾಡುವಂತ ಜಾಯಮಾನ jds ನಾಯಕರದ್ದು ಅನ್ನೋ ಮಾತುಗಳು ಇದೀಗ ರಾಜ್ಯ ರಾಜಕಾರಣದಲ್ಲಿ ದಟ್ಟವಾಗಿ ಕೇಳಿ ಬರ್ತೇವೆ. ಚುನಾವಣಾ ಟೈಮಲ್ಲಿ ಕರ್ಚಿಫ್ಗೆ ವಿಕ್ಸ್ ಹಚ್ಕೊಂಡಾಳೋದು, ಜನರನ್ನ ಭಾವನಾತ್ಮಕವಾಗಿ ಸೆಳೆದು ಗೆದ್ದು ಹೋಗೋದು, ಗೆದ್ದ ಮೇಲೆ ಜನರತ್ತ ಮುಖಾನು ಹಾಕದೆ ದರ್ಪ ದೌಲತ್ತು ತೋರಿಸ್ತಾರೆ ಅಂತೇಳಿ ಜನಸಾಮಾನ್ಯರು ಸೋಷಿಯಲ್ ಮೀಡಿಯಾದಲ್ಲಿ ದಳಪತಿಗಳನ್ನ ಹಿಗ್ಗಮುಗ್ಗ ತರಾಟೆಗೆ ತಗೊಂತಿದ್ದಾರೆ. ಈ ಬಗ್ಗೆ ರಾಜಕೀಯ ವಿಶ್ಲೇಷಕ ಗುರುರಾಜ್ ಅಂಜನ್ನವರು ಟ್ವೀಟ್ ಮಾಡಿ ದಳಪತಿಗಳನ್ನ ಕುಟುಕಿದ್ದಾರೆ. ಹಂಗು ಹಿಂಗು ವಿಕ್ಸ್ ಹಚ್ಕೊಂಡು ಹತ್ತು ಸುರಿದು ಗೆಲ್ಲೋದು, ಮುಂದೆ ಕೊಳಕು ರಾಜಕೀಯ ಮಾಡ್ಬೇಕಲ್ವಾ, ಅದಕ್ಕೆ ರಾಜೀನಾಮೆ ಕೊಡೋದು, ಮಗನನ್ನ ಇಲ್ಲ ಹೆಂಡತಿಯನ್ನ ಚುನಾವಣೆಗೆ ತಂದು ನಿಲ್ಲಿಸೋದು ಪರಿಣಾಮ. ಇದು ಮಾಸ್ಟರ್ ಸ್ಟ್ರೋಕ್ ನೆನಪಿರಲಿ. ಒಕ್ಕಲಿಗರು ಕುಮಾರನ ಮನೆ ಜೀತದಾಳುಗಳಲ್ಲ. ಕುಮಾರಣ್ಣ ಗೆದ್ದಾಗ ಒಕ್ಕಲಿಗರು ಗೆಲ್ಲಿಸಿದ್ರು, ಮಗ ಸೋತಾಗ ಮುಸಲ್ಮಾನರು ಸೋಲಿಸಿದ್ರು ಅನ್ನೋದು ಅಂತೇಳಿ ದಳಪತಿಗಳನ್ನ ಕುಟುಕಿದ್ದಾರೆ. ಮುಸ್ಲಿಮರ ಪರವಾಗಿ ಸಿಡಿದಿದ್ದ cm ibrahim ನಿಖಿಲ್ಗೆ ಹಿಗ್ಗಾಮುಗ್ಗ ತಿರುಗೇಟು. ನಿನ್ನೆ ತಮ್ಮ ಸೋಲಿನ ಬಗ್ಗೆ ರಿಯಾಕ್ಟ್ ಮಾಡಿದ್ದ nikhil kumaraswamy ಒಂದು ಸಮುದಾಯದ ಮತ ಒಂದು ಕಡೆ ಕ್ರೋಢೀಕರಿಸಿದ್ದು ಸೋಲಿಗೆ ಕಾರಣ ಆಗಿರಬಹುದು ಅಂತ ಹೇಳಿದ್ರು. ಅಂದ್ರೆ ಪರೋಕ್ಷವಾಗಿ ಮುಸ್ಲಿಂ ಸಮುದಾಯದ ಮತಗಳಿಂದ ನನ್ನ ಸೋಲಾಯ್ತು ಅಂತ ಹೇಳಿದ್ರು. ಇದಕ್ಕೆ ಕೆರಳಿ ಕೆಂಡವಾಗಿರೋ jds ಮಾಜಿ ಅಧ್ಯಕ್ಷ cm ibrahim Nikhil ಕುಮಾರಸ್ವಾಮಿಗೆ ಭರ್ಜರಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಈ ಕುರಿತು ಇವತ್ತು ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿ ಮಾತನಾಡಿರೋ cm ibrahim, ಅಪ್ಪ ನಿಖಿಲ, ಎಷ್ಟಿದ್ದಾರಪ್ಪ ಅಲ್ಪಸಂಖ್ಯಾತರು? ರಾಮನಗರದಲ್ಲಿ ನಿಮ್ಮ ಅಜ್ಜನಿಗೆ ಅಲ್ಪಸಂಖ್ಯಾತರು ಮತ ಕೊಟ್ಟಿದ್ದಕ್ಕೆ ಸಿಎಂ ಆಗಿದ್ದು, ಪ್ರಧಾನಿಯಾಗಿದ್ದಾಗಲೂ ಅಲ್ಪಸಂಖ್ಯಾತರ ಕೊಡುಗೆ ಇದೆ. ಅಷ್ಟೇ ಅಲ್ಲ, ನಿಮ್ಮಪ್ಪ ಕುಮಾರಸ್ವಾಮಿ ಸಾವಿರ ಮತದಿಂದಲೇ ಗೆದ್ದಿದ್ದು ಅಂತೇಳಿ cm ibrahim ನಿಖಿಲ್ಗೆ ಟಾಂಗ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ನನ್ನನ್ನ ಅಧ್ಯಕ್ಷ ಸ್ಥಾನದಿಂದ ತೆಗೆದಾಗಲೇ ನಾನು ಹೇಳಿದ್ದೆ, ಚನ್ನಪಟ್ಟಣ ಚುನಾವಣೆಯನ್ನ ನಾನು ಬಿಟ್ಟು ನಡೆಸಿ ಎಂದಿದ್ದೆ. ನಾನಿದ್ದಾಗ ಕುಮಾರಸ್ವಾಮಿ 25,000 ಮತಗಳಿಂದ ಗೆದ್ದಿದ್ರು. ಈಗ nikhil kumaraswamy 20,000 ಮತಗಳ ಅಂತರದಿಂದ ಸೋತಿದ್ದಾರೆ. ಚನ್ನಪಟ್ಟಣದಲ್ಲಿ ಮುಸ್ಲಿಮರು ವೋಟ್ ಕೊಟ್ಟಾಗ ನಿಮ್ಮಜ್ಜ ಸಿಎಂ ಆದ್ರು, 16 ಜನ ಸಂಸದರಾದಾಗ ಪಿಎಂ ಆದ್ರು. ಆಗ ನೀನಿನ್ನೂ ಹುಟ್ಟಿರ್ಲಿಲ್ಲ, ಬೆಳೆಯೋ ಹುಡುಗ ನೀನು. ಸುದ್ದಿಗೋಷ್ಠಿ ನೋಡಿ ಅಯ್ಯೋ ಅನ್ನಿಸ್ತು, ಚಿಕ್ಕ ವಯಸ್ಸಿಗೆ ಹೀಗಾಗ್ಬಾರ್ದಿತ್ತು ಅಂತೇಳಿ ನಿಖಿಲ್ಗೆ cm ibrahim ಮಾತುಗಳಲ್ಲೇ ತಿವಿದಿದ್ದಾರೆ. ಇನ್ನ ನಿಮ್ಮ ಅಜ್ಜ ನಿಮ್ಮಪ್ಪನ ಅಮಿತ್ ಶಾ ಹತ್ತಿರ ಕರ್ಕೊಂಡು ಹೋಗಿದ್ದು ನೀನೇ ಅಲ್ವೇನಪ್ಪ? ನಾನು ಅಧ್ಯಕ್ಷ ಇದ್ದಾಗ ನನಗೆ ಹೇಳದೆ ಹೋದ್ರಿ, ಈಗಲೂ ನಾನೇ ಅಧ್ಯಕ್ಷ ಇದ್ದೇನೆ. ಯೋಗೇಶ್ವರ್ ಲೋಕಲ್ ಅಭ್ಯರ್ಥಿ, ಆತನು ಒಕ್ಕಲಿಗ ಜನಾಂಗದವರಾಗಿದ್ದಾರೆ. ನಿನಗಿರೋ ಬಂಡವಾಳ ನಿಮ್ಮಜ್ಜ, ನಿಮ್ಮಜ್ಜನವರಿಗೆ ಇದ್ದಿದ್ದು ಸಿದ್ಧಾಂತ, ಅದನ್ನ ಬದಲಿಸಿದ್ರಿ. ಅಹಿಂದ ದಲಿತ ಮತ ಇಲ್ವಾ? ನಿಮ್ಮ ದೌರ್ಬಲ್ಯ ಮುಚ್ಚಿಕೊಳ್ಳೋಕೆ ಯಾಕೆ ಮುಸ್ಲಿಮರ ಮೇಲೆ ಆಪಾದನೆ ಮಾಡುತ್ತೀರಾ ಅಂತೇಳಿ cm ibrahim ಕಿಡಿಕಾರಿದ್ದಾರೆ. ಇನ್ನ ಜಿಟಿ ದೇವೇಗೌಡರು ಇವತ್ತು ಸತ್ಯವನ್ನ ನುಡಿದಿದ್ದಾರೆ. ಜಿಟಿ ದೇವೇಗೌಡ ನಮ್ಮ ಪಾರ್ಟಿಗೆ ಬಂದಿರಲಿಲ್ಲ, ನಾನೇ ಅವರ ಮನೆಗೆ ನಿಮ್ಮ ಅಜ್ಜನನ್ನ ಕರೆದುಕೊಂಡು ಹೋಗಿದ್ದು. ಇನ್ನು ಚುನಾವಣೆಯಲ್ಲಿ 60 ಬರಬೇಕಿದ್ದ ಸೀಟು 19 ಬಂತು. ನಿಮ್ಮಪ್ಪ ಚುನಾವಣಾ ಪೂರ್ವದಲ್ಲಿ ಅಮಿತ್ ಶಾ ಜೊತೆ ಮಾತನಾಡಿದ್ದು ಗೊತ್ತಾಗಿ ಕಡಿಮೆ ಬಂತು, ಅದು 1000 ಓಟಿಂದ ಗೆದ್ದಿದ್ದು ಅಂತೇಳಿ cm ibrahim ನಿಖಿಲ್ಗೆ ಭರ್ಜರಿ ತಿರುಗೇಟನ್ನ ಕೊಟ್ಟಿದ್ದಾರೆ.
bommaiಗೂ ಟಾಂಗ್ ಕೊಟ್ಟ cm ibrahim, bommaiಗೂ ಮಗನನ್ನ ನಿಲ್ಲಿಸಬೇಡ ಅಂತ ಹೇಳಿದ್ದೆ. bjpಯಲ್ಲಿ ಕೊನೆಗೆ ಬಾಗಿಲುಗಳೇ ಇರ್ಲಿಲ್ಲ. ಎಲೆಕ್ಷನ್ ಬಂದಾಗ ಯತ್ನಾಳ್ ಏನ್ ಮಾಡ್ತಾರೋ ಅಂತ ನೋಡ್ಬೇಕು. ಬಸವರಾಜ್ bommaiಗೂ ಹೇಳ್ದೆ ಕೇಳಲಿಲ್ಲ. ಬಾಂಬೆ ಕರ್ನಾಟಕದಲ್ಲಿ ಬಸವ ಜನ್ಮಭೂಮಿಯಲ್ಲಿ ನಡೆಯಲಿಲ್ಲ. ಹಿಂದೂ ಮುಸ್ಲಿಂ ಅಂತೆಲ್ಲ ಮಾಡಿದ್ರಿ, ಏನಾಯ್ತು? ಈಗ ನಿಮ್ಮಪ್ಪನ ಸಮಾಧಿ ಮುಂದೆ ಕೂತ್ಕೋ. ಹಣ ಅಧಿಕಾರದ ಆಸೆಗೆ ನಿಮ್ಮ ಮಗನನ್ನ ಬಲಿ ಕೊಟ್ರಿ. ನಾನು ವಿಡಿಯೋ ಹಾಕಿದ್ದಷ್ಟೇ, ಒಂದು ವೇಳೆ ನಾನೇ ಶಿಗ್ಗಾವಿಗೆ ಬಂದಿದ್ರೆ ಇನ್ನೂ ಕಡಿಮೆ ವೋಟ್ ಪಡೆಯುತ್ತಿದ್ದೆ ಅಂತೇಳಿ bommai ಪುತ್ರ ಭರತ್ಗೆ ಟಾಂಗ್ ಕೊಟ್ಟಿದ್ದಾರೆ. ಹಾಗಾದ್ರೆ bjp ಮತ್ತು jds ಪಕ್ಷಗಳ ನಾಯಕರಿಗೆ ಮುಸ್ಲಿಂ ಮತಗಳಿಂದಲೇ ಚನ್ನಪಟ್ಟಣ ಮತ್ತು ಶಿಗ್ಗಾವಿಯಲ್ಲಿ ಹಿನ್ನಡೆಯಾಯ್ತಾ? cm ibrahim ಅವರು ನಡೆಸಿರೋ ಈ ವಾಗ್ದಾಳಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.